ಕೆಲವರು ಇವತ್ತು ನಿಮ್ಗೆಲ್ಲರಿಗೂ ಕೂಡ ಶುಭ ಶನಿವಾರ ಹಾಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಎಲ್ರಿಗೂ ಶುಭಾಶಯಗಳು. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಆದಿನಾರಾಯಣನವರೇ ಹಾಗೂ ಹಿರಿಯ ನಾಯಕರಾದ ರಾಮಲಿಂಗಣ್ಣವರೇ, ಸುಭಾಷ್ ಅಣ್ಣವರೇ, ರಾಜೇಂದ್ರ ಗೌಡ್ರೆ ಹಾಗೂ ವೆಂಕಟೇಶ್ ಅಣ್ಣವರೇ, ನಾಗರಾಜ್ ರೆಡ್ಡಿ ಅವರೇ, ಸುರೇಶ್ ಅವರೇ, ಮುನ್ನೇಶ್ವರ್ ಅವರೇ, ಮಂಜುನಾಥ್ ಅವರೇ, ಅಸಲಾಂ ಅವರೇ, ನಜೀರ್ ಅವರೇ, ನಯಾಜ್ ಅವರೇ ಹಾಗೂ ಸುರೇಶ್ ಅಣ್ಣವರೇ, ಪ್ರಕಾಶ್ ಅಣ್ಣವರೇ, ಇದಕ್ಕೆಲ್ಲ ರೂವಾರಿಗಳಾದಂಥ ಗುಜನಹಳ್ಳಿ ಮಂಜುನಾಥ್ ಅವರೇ ಹಾಗೂ ಉಮಾಶಂಕರ್ ಅವರೇ, ನಮ್ಮ ಸರೋಜಿನಿ ಗೌಡ್ರೆ, ನಿಮಗೆಲ್ಲರಿಗೂ ಕೂಡ 20ನೇ ತಾರೀಕು 24ನೇ ತಾರೀಕು ಏನು ಕಾರ್ಯಕ್ರಮ ನಡೀತಾ ಇದೆ ಇದನ್ನೆಲ್ಲ ಕೂಲಂಕಷವಾಗಿ ಫೈನಲ್ ಆಗಿ ನಮ್ಮ ಸರ್ವಜ್ಞ ಗೌಡರು ಇದನ್ನು ತಿಳಿಸ್ತಾರೆ. ನಮ್ಮ ಉದ್ದೇಶ, ನಮ್ಮೆಲ್ಲರ ಉದ್ದೇಶ ಹಾಗೂ ಈ ತಾಲೂಕಿನ ಭವಿಷ್ಯವನ್ನು ಕಾಪಾಡ್ತಕ್ಕಂಥ ಉದ್ದೇಶ ಆದಿನಾರಾಯಣ ಅವರದೊಂದೇ ಒಂದು ಕಾರ್ಯಕ್ರಮ, ದೀರ್ಘ ಸುಮಂಗಲಿ ವಿವಾಹ. ಈ ದೀರ್ಘ ಸುಮಂಗಲಿ ವಿವಾಹ ಕಾರ್ಯಕ್ರಮ ನಮ್ಮ ಎಲ್ಲ ಅಕ್ಕ ತಂಗಿರ ಒಂದು ಭವಿಷ್ಯದ, ಅವರ ಗಂಡಂದಿರ 100 ವರ್ಷ ಆಯುಸ್ಸು ಚೆನ್ನಾಗಿರಬೇಕು, ಅವ್ರ ಕುಟುಂಬದಲ್ಲೆಲ್ಲ ಕಷ್ಟ ನೋವುಗಳನ್ನು ಬಿಟ್ಟು ನೆಮ್ಮದಿಯಾಗಿರಬೇಕು. ಈ ತಾಲೂಕನ್ನು ಕಾಪಾಡ್ತಕ್ಕಂಥ ನಾಯಕರು ಬಹಳಷ್ಟು ಜನ ಬಂದು ಹೋದ್ರು, ಆದ್ರೆ ಹೆಣ್ಮಕ್ಳ ಬಗ್ಗೆ ಕಾಳಜಿ ತೋರ್ತಕ್ಕಂಥ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ಅದು ಆದಿನಾರಾಯಣ ಅವರು. ಈ ಗೌರವ, ಈ ಘನತೆ ಅವರಿಗೆ ಸಲ್ಲಬೇಕಾಗುತ್ತೆ. ದಯವಿಟ್ಟು ನೀವು ಮಾಡ್ತಕ್ಕಂಥ ಕಾರ್ಯಕ್ರಮ 24ನೇ ತಾರೀಕು ಯಾರೊಬ್ಬರು ಕೂಡ ಪಕ್ಷಭೇದ ಮರೆತು, ಅವ್ರು ಕಾಂಗ್ರೆಸ್ ಅವರು, ಇವರು ಬಿಜೆಪಿ ಅವರು, ಅವರು JDS ಅವರು ಅನ್ನೋದು ಬಿಟ್ಟು ನಿಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ ನಾವೇನು ವಾಲಂಟಿಯರ್ಸ್ ಅಂತ ನಾಲ್ಕು ನಾಲ್ಕು ಜನರನ್ನ ನಾವು ಈಗ ಆಯ್ಕೆ ಮಾಡಿದ್ದೀವಿ. ಪ್ರತಿಯೊಬ್ಬರು ಕೂಡ ನಿಮ್ಮ ಮನೆಯ ಸುತ್ತ, ನಾವು ದೇಶವನ್ನೆಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ, ದೇಶಕ್ಕೆಲ್ಲ ಸಹಾಯ ಮಾಡೋಕ್ಕಾಗಲ್ಲ, ಪಕ್ಕದಲ್ಲಿರ್ತಕ್ಕಂಥ ನಮ್ಮ 4 ಮನೆ ಪಕ್ಕದಲ್ಲಿರ್ತಕ್ಕಂಥ ನಿಮ್ಮ ವಾಲಂಟಿಯರ್ಸ್ 4 ಜನ ಏನಿದ್ದೀರಿ, ಹಳ್ಳಿಯ ಪ್ರತಿಯೊಂದು ಹಳ್ಳಿಯ ಪ್ರತಿಯೊಂದು ಹೆಣ್ಣು ಮಗಳು ಕೂಡ ನೀವು ವಾಲಂಟಿಯರ್ಸು ಪ್ರತಿಯೊಂದು ಮನೆಯಲ್ಲೂ ಕೂಡ ಈ ವಿಷಯವನ್ನು ತಿಳಿಸಿ ಆದಿನಾರಾಯಣವ್ರು ಮಾಡ್ತಕ್ಕಂಥ ಕಾರ್ಯಕ್ರಮ ಹೇಳಿ ಹೇಳಿ ಪ್ರತಿಯೊಬ್ಬರು ಕೂಡ ಅವರನ್ನು ಕರ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡ್ಬೇಕನ್ನೋದೇ ಅವ್ರ ಉದ್ದೇಶ. ಅವ್ರು ನಿಮ್ಮಿಂದ ಏನು ಆಸೆ ಮಾಡಿದ್ರೆ, ಅವರು ನಿಮ್ಮಿಂದ ಯಾವುದು ಕೂಡ ಏನು ಕೇಳಿಲ್ಲ ಇದುವರೆಗೂ ಕೂಡ. ಈ ಭಾಗದಲ್ಲಿ ನಿಂತು ಅವರು ಕೆಲವೇ ಅಂತರದಿಂದ ಸೋತಿದ್ರು ಕೂಡ ಇವತ್ತು ನಿಮ್ಮ ಒಂದು ಭವಿಷ್ಯಕ್ಕಾಗಿ, ನಿಮ್ಮ ಒಂದು ಸೇವೆಗಾಗಿ ಸದಾ ದುಡಿತಾ ಇದ್ದಾರೆ. ಅವ್ರಿಗೋಸ್ಕರ ಸಮಯ ಬಂದಾಗ ನಾವೆಲ್ಲರೂ ಕೂಡ ದಯವಿಟ್ಟು ಒಂದು ಸಹಕಾರ ಮಾಡಿ ಅವ್ರು ನಮ್ಮ ಕೈಯೆಲ್ಲ ಸೇವೆ ಮಾಡ್ಬೇಕನ್ನೋದೇ ನಮ್ಮ ಉದ್ದೇಶ. ಆದ್ರಿಂದ ಎಲ್ಲರೂ ಕೂಡ ನಮ್ಮ ಅಕ್ಕ ತಂಗಿದ್ರು, ಮುಂದೆ ಇರ್ತಕ್ಕಂಥ ಮಹಿಳಾ ನಾಯಕರು, ಹಿಂಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರು, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ಮಹಿಳಾ ನಾಯಕರು ಹಾಗೂ ನಮ್ಮ ನಾಯಕರು ಹಾಗೂ ನಮ್ಮ ಪತ್ರಕರ್ತರು ಕೂಡ ನಾನು ವಂದಿಸುತ್ತಾ ಈ ಎರಡನ್ನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕಾಂಗ್ರೆಸ್.